ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲ ನಿಕಲ್ನ ಅನುಪಮ ಮಲ್ಪುನ ಆರ್ತಿ ಬಿರ್ತಿದ ಸೊಲ್ಮೆಲು. ಎಂಚೊಲ್ಲರ್ ಮಾತೆರ್ಲ? ಇನಿ ಒಂಜಿ ಪೊಸತೊಂಜಿ ವ್ಲೋಗ್ ಬೈದೆ. ಈ ವ್ಲೋಗುಡು ಯಾನ್ ಕೆಲವೊಂಜಿ ಟಿಪ್ಸ್ ಪೂರ ಪತೊಂದು ಬೈದೆ. ಅವೆನ್ ಪೂರ ತೂಲೆ, ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಪಾಡ್ಲೆ, ಪೂರೆರೆಗ್ಲ ಉಂದೆನ್ ಶೇರ್ ಮಲ್ಪ್ಲೆ. ಅಂಚೆನೆ ನಿಕ್ಲೆಗ್ ಒವ್ವಾಂಡಲ ಟಿಪ್ಸ್ ಗೊತ್ತಿತ್ತುಂಡ ಅವೆನ್ಲ ಎನ್ನೊಟ್ಟಿಗೆ ಪಟೊಂದ್ಲೆ. ಇನಿತ ವ್ಲೋಗುಡು ಯಾನ್ ಕೆಲವೊಂಜಿ ಅಟಿಲ್ದ ಕೋಣೆಡ್ ಹೆಲ್ಪ್ ಆಪಿನ ಟಿಪ್ಸ್ ನ್ಲ ಪಾಡ್ದೆ. ಅಂಚೆನೆ ನಿಕ್ಲೆಗ್ ಗಾರ್ಡನ್ ಹೆಲ್ಪ್ ಆಪುನ ಟಿಪ್ಸ್ ನ್ಲ ಪಾಡ್ದೆ. ಪೂರೆನ್ಲ ತೂಲೆ, ಒವ್ವಾಂಡಲ ಇಷ್ಟ ಆಂಡ ಅವೆನ್ ಪನ್ಲೆ. ಅಂಚಾಂಡ ಪೊರ್ತು ಮಲ್ಪುಂದಾಯೆ ಪೂರ ಟಿಪ್ಸ್ ನ್ಲ ತೂಕತೆ ಬಲೆ. ಇತ್ತೆ ನಮ್ಮ ಫಸ್ಟ್ ಟಿಪ್ ತೂಕತೆ. ಉಂದು ಕೇಸರ್ ಪಂಡದು. ಉಂದೆನ್ ಎಂಕುಲು ಬಿರಿಯಾನಿ, ಪಾಯಸ, ಸ್ವೀಟ್ಸ್ ಗ್ ಪೂರ ಪಾಡ್ವ. ಪಾಡ್ನಗ ಉಂದು ಪಾಡಿ ಪೆಟ್ಟಿಗೆನೆ ಕಲರ್ ಬರ್ಪುಜಿ. ಎಡ್ಡೆ ಕಲರ್ ಬರಿಯರೆ ಈ ಟಿಪ್ಸ್ ಯೂಸ್ ಮಲ್ಪುಲೆ ಪಂಡ ಟ್ರೈ ಮಲ್ಪುಲೆ. ಒಂಜಿ ನಾಲೈನ್ ಕೇಸರನ್ ಒಂಜಿ ಟಿಶ್ಯೂ ಪೇಪರ್ಡ್ ಪಾಡ್ದ್ ಅವೆನ್ ಒಂಚೂರು ಬೆಚ್ಚ ಮಲ್ಪೊಡು. ಡೈರೆಕ್ಟ್ ಆದ್ ನಿಕುಲು ಕಾವಲಿಡ್ ಪೂರ ಪಾಡೊಚಿ. ಐಕಾತ್ರ ಟಿಶ್ಯೂ ಪೇಪರ್ ಯಾನ್ ಪಾಡೊಂದುಲ್ಲೆ ಮೂಲು. ಅವೆನ್ ಫೋಲ್ಡ್ ಮಲ್ಪುಲೆ.
ಫೋಲ್ಡ್
ಉಂದೆನ್ ಬೆಚ್ಚ ಮಲ್ಪೊಡು. ಬೆಚ್ಚ ಮಲ್ಪುನು ಪಂಡ ಡೈರೆಕ್ಟ್ ತೂಕು ದೀಪುನತ್. ಉಂದೆನ್ ಒಂಜಿ ಕಾವಲಿದ ಮಿತ್ತ್ ದೀದ್ ಬೆಚ್ಚ ಮಲ್ಪೊಡು. ಬೆಚ್ಚಲ ಮಸ್ತ್ ಬೆಚ್ಚ ಅತ್ತ್, ಕೊದಿ ಬರ್ಪಿಲಕ ಅಂಚ ಅತ್ತ್. ಒಂಚೂರು ಕೈಕ್ ಏತ್ ಬೆಚ್ಚ ತಾಗುಂಡು ತೂಲೆ, ಆತ್ ಬೆಚ್ಚ ತಾಗಂಡ ಯಾವು. ಉಂದೆನ್ ಇತ್ತೆ ಒಯ್ಕ್ ಯೂಸ್ ಮಲ್ಪೊಡು ಅವೆನ್ಲ ಪನ್ಪೆ ಯಾನ್. ಪಂಡ ಫಸ್ಟ್ ಗ್ ಎಂಕುಲು ಉಂದೆನ್ ಪೇರ್ಗ್ ಪಾಡುವ. ಪೇರ್ಗ್ ಪಾಂಡ ಎಡ್ಡೆ ಕಲರ್ ಪರಿಮಳ ಪೂರ ಬುಡ್ಪುಂಡು.
ನಿಕ್ಲೆ ತೂಪಾವೆ ಉಂದು ಮಾತ ಟಿಪ್ಸ್ ಪೂರ ನಿಕ್ಲೆ
ತುಪ್ಪು.
ಆಂಡ ಕೆಲ
ಸರಿ ನೆನಪಾಪುಜಿ ತೂಲೆ, ಐಕಾದೆ ಯಾನ್ ತೂಪಾವೊಂದುಲ್ಲೆ. ಮೂಲು ತೂಲೆ, ಪೇರ್ಗ್ ಪಾಡ್ದೆ ಯಾನ್. ಅವೆನ್ ಎಡ್ಡೆ ಕಲತುಂಡ ಎಡ್ಡೆ ಕಲರ್ಲ ಬರ್ಪುಂಡು, ಸ್ಮೆಲ್ ಎಡ್ಡೆ ಉಪ್ಪುಂಡು. ಉಂದೆನ್ ಪಾಯಸ ಬೊಕ ಬಿರಿಯಾನಿ ಪೂರ ಯೂಸ್ ಮಲ್ಪೊಲಿ ಆರಾಮಡೆ. ತೂಲೆ, ಕಲರ್ಲ ಬತ್ತುಂಡು, ಎಡ್ಡೆ ಕಲರ್ ಬತ್ತುಂಡು. ಉಂದೆನ್ ಟ್ರೈ ಮಲ್ಪುಲೆ, ಎಂಚ ಆಂಡ್ ಕಮೆಂಟ್ ಬಾಕ್ಸ್ ಪಾಡ್ಲೆ. ಇತ್ತೆ ನಮ ರಡ್ಡನೇತ ಟಿಪ್ ತೂಕತೆ.
ಉಂತುಲೆ
ಒರಿದಿನ ಕೋಡೆದ ಅವೆನ್ ದಕ್ಕೆರೆ ಮನಸ್ ಬರ್ಪುಜಿ. ಅಂಚಾದ್ ನೆಟ್ಟೊಂಜಿ ಬ್ರೇಕ್ಫಾಸ್ಟ್ ಮಲ್ಪುಗ ಅಂದುಲ್ಲೆ. ಈ ಟಿಪ್ಸ್ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಕಮೆಂಟ್ ಪಾಡ್ಲೆ, ಪೂರೆರೆಗ್ಲ ಉಂದೆನ್ ಶೇರ್ ಮಲ್ಪುಲೆ. ತೂಲೆ, ಉಂದೆನ್ ಒಂಜಿ ಬಾಜನಗ್ ಯಾನ್ ಪಾಡೊಂದುಲ್ಲೆ. ಐಕ್ ಒಂಚೂರು ನೀರ್ ಮೈಪುಲೆ, ಒಂಚೂರು ಪಂಡ ದಪ್ಪ ಉಂಡತೆ ಅಂಚಾದ್. ಬೊಕ್ಕ ನೆಕ್ಕ್ ಯಾನ್ ಒಂಚೂರು ಓಟ್ಸ್ ನು ಪಾಡೊಂದುಲ್ಲೆ ಮೂಲು. ಪಂಡ ಒಂಜಿ ನಾಲೈನ್ ಸ್ಪೂನ್ ದಾತ್ ಓಟ್ಸ್ ಪಾಡೊಂದುಲ್ಲೆ. ಓಟ್ಸ್ ಪಾಡ್ದ್ ಉಂದೆನ್ ಗ್ಯಾಸ್ ದ ಮಿತ್ತ್ ದೀದ್ ಎಡ್ಡೆ ಕೊದಿ ಬರ್ಪಾವೊಡು. ಪಂಡ ಓಟ್ಸ್ ಪೂರ ಬೇಯೋಡು. ಉಂದು ಎಡ್ಡೆ ಆಪುಂಡು, ಹೆಲ್ತ್ ಗ್ಲ ಎಡ್ಡೆ, ಡಯಟ್ ಮಲ್ಪುನಕ್ಲೆಗ್ಲ ಉಂದು ಬಾರಿ ಎಡ್ಡೆ. ಪಂಡ ಪೂರ ಪ್ರೋಟೀನ್ ಲ ನೆಟ್ಟುಂಡು. ಅಂಚಾದ್ ಕಾಂಡೆ ಉಂದೆನ್ ತಿನೊಲಿ. ಉಂದೆನ್ ಟ್ರೈ ಮಲ್ಪುಲೆ. ಕೆಲವೊಂದ್ಸರಿ ಮಾತ ಟಿಪ್ಸ್ ಲ ಮಾತೆರೆಗ್ಲ ಗೊತ್ತುಪ್ಪುಂಡು, ಆಂಡ ಅವೆನ್ ಶೇರ್ ಮಲ್ಪುಜೆರ್. ಅಂಚಾದ್ ಯಾನ್ ಈ ಟಿಪ್ಸ್ ನ್ ಪೂರ ಪನೊಂದುಲ್ಲೆ. ತೂಲೆ, ಎಡ್ಡೆ ಕೊದಿ ಬರೊಂದುಂಡು. ಉಂದೆನ್ ನಿಕುಲು ಕಾಂಡೆ ಬ್ರೇಕ್ಫಾಸ್ಟ್ ಇಜ್ಜಿಂಡ ಬಯ್ಯ ಆಂಡಲ ತಿನೊಲಿ. ಎಡ್ಡೆ ಆಪುಂಡು, ಟೇಸ್ಟ್ ಲ ಎಡ್ಡೆ ಆಪುಂಡು. ಪಂಡ ದಾಲ್ ಪೂರ ಸೇರ್ದ್ ಉಂದೆನ್ ಟ್ರೈ ಮಲ್ಪುಲೆ.
ತೂಯರ್ಲ ಶೋ.
ಇತ್ತೆ ನಮ್ಮ ಮೂಜಿನೆತ ಟಿಪ್ಪುನ್ ತೂಕತೆ. ಕುಕ್ಕರ್ದ ಹ್ಯಾಂಡಲ್ ಏಪ ತುಂಡಲ ಪಂದೊಂದು ಉಪ್ಪುಂಡು. ಅವು ಏತ್ ಟೈಟ್ ಮಲ್ಪುಲೆ ಅಂಚೆನೆ ಉಪ್ಪುಂಡು. ಒರ ಟೈಟ್ ಮಲ್ತುಂಡ ಒಂಜಿ ರಡ್ಡ್ ದಿನ ಕರಿಬೊಕ ಅಂಚೆನೆ ಉಪ್ಪುಂಡು. ಐಕೊಂಜಿ ಟಿಪ್ಸ್ ಪನ್ಪೆ ಯಾನ್. ಇತ್ತೆ ಪೂರೆಲ್ಲ ಇತ್ತೆ ಗಿದಿಪೊಡು ಉಂದೆನ್ ಹ್ಯಾಂಡಲ್ ಪೂರ ದೆಪ್ಪುಲೆ. ದೆತ್ತುದು
ಐತ ಸ್ಕ್ರೂ
ತೂಲೆ, ಸ್ಕ್ರೂಕು ಒಂಜಿ ನೂಲುನು ಸುತ್ತೊಡು. ಪಂಡ ಒಂಜೇ ಲೈನ್ ಯಾವು ತೆಲ್ಪುದ ನೂಲು ಇತ್ತುಂಡ ಅವೆನ್ ಆ ಸ್ಕ್ರೂಕು ಫುಲ್ ನಿಕುಲು ಸುತ್ತೊಡು. ತೂಲೆ, ಯಾನ್ ಎಂಚ ಸುತ್ತೊಂದುಲ್ಲೆ ಅಂಚೆನೆ ಸುತ್ತೊನ್ಲೆ. ಅಂಚೆನೆ ಈ ಟಿಪ್ಸ್ ನ್ ಪೂರ ತೂದು ನಿಕ್ಲೆಗ್ ದಾದ ಕಮೆಂಟ್ ಬಾಕ್ಸ್ ಪಾಡ್ಲೆ. ಮಾತೆರೆಗ್ಲಾ ಉಂದೆನ್ ಶೇರ್ ಮಲ್ಪುಲೆ. ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುದು ತೂಲೆ. ಅಂಚೆನೆ ಎಂಕ್ ಸಪೋರ್ಟ್ ಮಲ್ಪುಲೆ. ತೂಲೆ, ಯಾನ್ ಮೂಲು ನೂಲುನು ಸುತ್ತೊಂದುಲ್ಲೆ. ಆಣಿಗ್ ಸುತ್ತುದಾಂಡ್. ಇತ್ತೆ ಎಂಚ ಇತ್ತುಂಡು ತೂಲೆ ಸ್ಕ್ರೂ, ಅಂಚೆನೆ ಸ್ಕ್ರೂನು ತಿಕ್ಕವೊಡು ಕುಕ್ಕರ್ದ ಹ್ಯಾಂಡಲ್ಗ್. ನಿಕುಲು ಏಪಲ ಉಂದೆನ್ ಮಲ್ಪುಲೆ. ಪಂಡ ಒರ ಮಲ್ತುಂಡ ಹ್ಯಾಂಡಲ್ ದಾಲ ಆಪುಜಿ, ಗಟ್ಟಿ ಉಪ್ಪುಂಡು. ಉಂದೆನ್ ಬೋಡಾಂಡ ತೂಲೆ, ನಿಕುಲು ಟ್ರೈ ಮಲ್ತ್ ತೂಲೆ. ತೂಲೆ ಏತ್ ಗಟ್ಟಿ ಆಂಡ್ ಹ್ಯಾಂಡಲ್ ಪೂರ ತಿಕ್ಕಾಯೆ ಯಾನ್. ಇತ್ತೆ ಮುಚ್ಚಳಲ, ಕುಕ್ಕರ್ದ ಮುಚ್ಚಳಲ ಕೆಲವೊಂದ್ಸರಿ
ಐಕ್ಲ ಇಂಚೆನೆ ಮಲ್ಪುಲೆ, ದಾಲ ಆಪುಜಿ. ಈ ಟಿಪ್ಸ್ ನಿಕ್ಲೆ ಖಂಡಿತವಾದ್ಲ ಇಷ್ಟ ಆಪುಂಡು, ಟ್ರೈ ಮಲ್ಪುಲೆ. ಇತ್ತೆ ನಮನ
ಟಿಪ್ಪುನ್ ತೂಕತೆ. ಎಂಕುಲು ಕುಪ್ಪಿದ ಬಾಟಲ್ ಕನಪ, ಅವು ಕೆಲವೊಂದ್ಸರಿ ಕೈ ಜಾರ್ದ್ ಬುಡವುಂಡು. ಐತ ಮುಚ್ಚಳ ಪೂರ ಅಂಚೆನೆ ಉಪ್ಪುಂಡು. ಅವೆನ್ ದಕ್ಕೊಚಿ, ಅವೆನ್ ಪೂರ ಸ್ಟೋರ್ ಮಲ್ತ್ ದೀಲೆ. ದಾಯೆಗ್ ಪಂಡ ಅವೆನ್ಲ ಯೂಸ್ ಮಲ್ಪೆರೆ ಎಂಚ ಆಪುಂಡು ಅಂದ್ ಯಾನ್ ಪನ್ಪೆ. ಮೂಲು ತೂಲೆ, ಮಸ್ತ್ ಮುಚ್ಚಳ ಉಂಡು. ಐಕ್ ಒಂಜೆನೆ ಯಾನ್ ದೆತೊನೊಂದುಲ್ಲೆ ಮೂಲು. ಎನ್ನ ಪಾಟ್ ಎಲ್ಲೆಲ್ಯ ಪಾಟ್ ಉಪ್ಪುಂಡು ಮಸ್ತ್. ಉಂದು ಒಂಜಿ ಜೇಡ್ ದೈ. ಐತ ಎಲ್ಯ ದೈಟೆ ಆಪುಂಡು, ಪಂಡ ಎಲ್ಯ ಚಟ್ಟಿಡೆ ಪಾಡೊಡು ಉಂದೆನ್. ಐಕು ಅಡಿಕ್ ನೀರ್ ಪೋಯೆರೆ, ನೀರ್ ಮೈತುಂಡ ಪೂರ ಜಪ್ಪುಂಡು ತೂಲೆ. ಐಕಾತ್ರ ಯಾನ್ ಮುಚ್ಚಳನ ಯೂಸ್ ಮಲ್ಪುವೆ ಮೂಲು.
ನಿಕುಲು ಎಣ್ಣೆದ ಬಾಟ್ಲ್ ದೀಯೆರ್ಲ ಯೂಸ್ ಮಲ್ಪೊಲಿ.
ಒಯ್ಕ್ಲ ಯೂಸ್ ಮಲ್ಪೊಲಿ. ಯಾನ್ ಮೂಲು ದೈ ದೀಯೆರೆ ಯೂಸ್ ಮಲ್ತೊಂದುಲ್ಲೆ.
ತೂಯರ್ಲ ಶೋ
ತೋಜುಂಡತೆ, ಅಂಚೆನೆ ಯೂಸ್ಲ ಆಪುಂಡು. ಇತ್ತೆ ನಮ್ಮ ಐನತ ಟಿಪ್ಪುನ್ ತೂಕತೆ. ಐನತ ಟಿಪ್ಪುಡು ತೂಲೆ, ದೈಕ್ಲೆಗ್ ಕ್ಯಾಲ್ಸಿಯಂ ಕಮ್ಮಿ ಆಪುಂಡು ಕೆಲವೊಂದ್ಸರಿ. ಐಕ್ ದಾದ ಮಲ್ಪೊಡು ಪಂಡ ಕೆಲವೊಂದ್ಸರಿ ಎಗ್ದ ಶೆಲ್ ಉಂಡು, ಪಂಡ ತೆತ್ತಿದ ಚೋಲಿ ಉಂಡು ತೂಲೆ, ಅವೆನ್ ಗ್ರೈಂಡ್ ಮಲ್ತ್ ಪಾಡೊಲಿ, ಇಜ್ಜಿಂಡ ಪೊಡಿ ಮಲ್ತ್ ಪಾಡೊಲಿ. ತೆತ್ತಿ ತಿನನ್ನಕ್ಲೆಗ್ ಉಂದು ದಾದ ಪಂಡ ಚಾಕ್ ಉಪ್ಪುಂಡು, ಪೂರ ಅಂಗಡಿಡ್ಲ ತಿಕ್ಕುಂಡು.
ಎಲ್ಯ ಪೀಸ್ ಚಾಕುನು
ದೆತೊಂದು ದೈತ ಪಂಡ ಮಣ್ಣುದ ಉಲಯಿ ಒತ್ತುದೀಲೆ. ಅವು ನೀರ್ ಪಾಡ್ನಗ ಏತ್ ಬೋಡು ಕ್ಯಾಲ್ಸಿಯಂ ಆತ್ ದೈ ದೆತೊನುಂಡು. ಯಾನಿತ್ತೆ ಮೂಲು ಎಲ್ಯ ಚಟ್ಟಿನ ತೂಪೊಂದುಲ್ಲೆ, ಮಲ್ಲ ಚಟ್ಟಿಗ್ಲ ಇಂಚೆನೆ ಮಲ್ಪೊಲಿ. ಉಂದೆನ್ ಮಲ್ಪುಲೆ. ಮಾತ ಟಿಪ್ಸ್ ನ್ಲಾ ತೂಯರತ, ನಿಕಲೆಗ್ ವಾ ಟಿಪ್ಸ್ ಇಷ್ಟ ಆಂಡಂದ್ ಕಮೆಂಟ್ ಬಾಕ್ಸ್ ಪಾಡ್ಲೆ. ಈ ವ್ಲೋಗ್ ನಾನು ಇಡೆನೆ ಮುಗಿಪಾವೆ. ಕುಡೊಂಜಿ ಪೊಸತೊಂಜಿ ವ್ಲೋಗ್ ತಿಕ್ವೆ. ಪುರ್ಸೊತ್ ಮಲ್ತುಯಿನೆಕ್ ಮಸ್ತ್ thanks. ಸೊಲ್ಮೆಲು.